ಶ್ರೀಕಾಂತ್ ಪೂಜಾರಿಯನ್ನ ಬೆಂಬಲಿಸಿ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ರೌಡಿ ಶೀಟರನ್ನ ಕರಸೇವಕ ಅಂತ ಹೀರೋ ಮಾಡ್ತಿದ್ದಾರೆ. ಪಾಲಿಕೆ ಪೊಲೀಸ್ ಅನುಮತಿ ಇಲ್ಲದೆ ಟೆಂಟ್ ಹಾಕಿದ್ದಾರೆ ಅಂತ ಹೇಳಿ ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಅಲ್ತಾಫ್ ಹಳ್ಳೂರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರತಿಭಟನೆ ನಡೆಸಿದ 43 ಜನರ ವಿರುದ್ಧ FIR ದಾಖಲಾಗಿದೆ. 8 ಗಂಟೆಗಳವರೆಗೆ ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ರಾಮ ಭಕ್ತರ ವಿರುದ್ಧ ಇದ್ದಾರೆ ಎಂಬ ವಾತಾವರಣ ಸೃಷ್ಟಿಸಿ ಸಿಎಂ ಕೇಸ್ ಹಾಕಿ ಜೈಲಿಗೆ ಕಳುಹಿಸಿದ್ದಾರೆ ಅಂತ ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಪ್ರಕರಣದ ಬಗ್ಗೆ ಆರ್ ಅಶೋಕ್ ಅವರಿಗೆ ಮಾಹಿತಿನೇ ಇಲ್ಲ. ಶ್ರೀಕಾಂತ್ ಮೇಲೆ ಹೊಸದಾಗಿ ಯಾವುದೇ ಕೇಸ್ ದಾಖಲಾಗಿಲ್ಲ. ಕರಸೇವಕನ ಮೇಲೆ ಕಾಂಗ್ರೆಸ್ ಸಿದ್ದರಾಮಯ್ಯ ಕೇಸ್ ದಾಖಲು ಮಾಡಿ ಒಳಗೆ ಹಾಕಿದ್ದಾರೆ ಅಂತ ಸಾರ್ವಜನಿಕರಲ್ಲಿ ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕಾನೂನು ಎಲ್ರಿಗೂ ಕೂಡ ಒಂದೇ, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಪೊಲೀಸ್ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೇವೆ ಅಂತ ಹಳ್ಳೂರ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ರಾಜ್ಯದ ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್, ಸ್ಥಳೀಯ ಶಾಸಕರಾದಂಥ ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಅಂತ ಪ್ರದೀಪ್ ಶೆಟ್ಟರ್, ಬಿಜೆಪಿಯ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಮಹಿಳಾ ಕಾರ್ಯಕರ್ತರು ಅನೇಕರ ವಿರುದ್ಧ ನಾವು ದೂರನ್ನು ದಾಖಲಿಸಿದ್ದೀವಿ. ಇವರು ಒಬ್ಬನ ರೌಡಿ ಶೀಟರ್ನ ಸುಮಾರು ಅವನ ಮ್ಯಾಗ 16-17 ಕೇಸ್ ಇದೆ. ಡೂಪ್ಲಿಕೇಟ್ ಸರಾಯಿ ಮಾರುದಾತು, ಮಟ್ಕ ಆತು, ಕಳ್ಳತನದ ವ್ಯವಹಾರ ಆತು, ಭಾಳಷ್ಟು ಪ್ರಕರಣ ಅವನ ಮ್ಯಾಗ ದಾಖಲೆ ಇದೆ. ಅಂಥವ್ರನ್ನು ಹೈಕೋರ್ಟ್ ಆದೇಶ ಲೋಕಲ್ ಕೋರ್ಟ್ ನಿಂತಿದೆ, ಹಿಂದೆ ಏನು ರೆಕಾರ್ಡ್ ಇದೆ ಅವ್ರಿಗನ್ನು ರೆಗ್ಯುಲರ್ ಪ್ರೊಸೀಜರ್ ಫಾಲೋ ಮಾಡಬೇಕಂತ ಅಂತ ಪ್ರೊಸೀಜರ್ ಒಳಗೆ ಅವ್ನು ಬಂಧಿಸಿದ್ದಾರೆ. ಇದಕ್ಕೆ ಇವರು ಜಾತಿ ಬಣ್ಣ ಕೊಟ್ಟು ಈ ಏನದಾರ ಭಾರತೀಯ ಜನತಾ ಪಾರ್ಟಿ ಢೋಂಗಿ ರಾಮ್ ಭಕ್ತರು. ಯಾಕೆ ಅನೇಕರು ಈ ದೇಶದಲ್ಲಿ ಕೋಟ್ಯಾಂತರ ಜನ ರಾಮ್ ಭಕ್ತಿದ್ದಾರೆ, ನಮ್ಮ ಪಕ್ಷದಲ್ಲಿನ ರಾಮ್ ಭಕ್ತಿದ್ದಾರೆ. ಮನೆ ಹೊರಗೆ ಬೇಕಂದ್ರೆ ರಾಮನ ಪೂಜೆ ಮಾಡಿ ಹೊರಗೆ ಬರೋರಿದ್ದಾರೆ. ಇವ್ರು ಹಂಗೆ ಬೀದಿನಲ್ಲಿ ಇಳಿದು ನಾವು ರಾಮ್ ಭಕ್ತರು ಅಂತೇಳಿ ಢೋಂಗಿ ರಾಮ್ ಭಕ್ತರು ಪ್ರದರ್ಶನ ಮಾಡ್ತಾ ಇದಾರಲ್ಲ ಅಂತ ವಿರೋಧ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹುಬ್ಬಳ್ಳಿ ಜಿಲ್ಲೆಯ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಒಂದ್ ಕಡೆಯಲ್ಲಿ ಬಿಜೆಪಿಯವರ ವಿರುದ್ಧ ಹಳ್ಳೂರ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಪ್ರತಿಭಟನೆ ಆತ ಕರಸೇವಕನೇ ಅಲ್ಲ ಎನ್ನುವಂಥ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆತ ಒಬ್ಬ ಕ್ರಿಮಿನಲ್ ಎನ್ನುವಂಥದ್ದಾಗಿ ಹೇಳಿದ್ದಾರೆ. ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಸೇವಕ ಎಂದು ಬಿಂಬಿಸಿಕೊಳ್ತಕ್ಕಂಥ ಶ್ರೀಕಾಂತ್ ಪೂಜಾರಿಯವನ್ನ ಈಗಾಗಲೇ ಬಂಧನ ಮಾಡಿ ಬಿಡುಗಡೆ ಮಾಡಲಾಗಿದೆ. ನಂತರವೂ ಸಹ ಏನು ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯ ಮುಂದೆ ರಾಜ್ಯ ವಿಧಾನಸಭೆ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬೃಹತ್ತಾದ ಪ್ರತಿಭಟನೆ ಜನವರಿ 3ರಂದು ಮಾಡಲಾಗಿತ್ತು. ಆದ್ರೆ ಈ ಕರಸೇವಕ ಅಂತ ಹೇಳ್ಕೊಂಡು ಹೋಗ್ತಾನೆ ಶ್ರೀಕಾಂತ್ ಪೂಜಾರಿ, ಈತ ಕರಸೇವಕನಲ್ಲೊಬ್ಬ ರೌಡಿ ಶೀಟರ್ ಅಂತ ಹುಬ್ಬಳ್ಳಿ ಧಾರವಾಡ ಮಹಾನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಲ್ತಾಫ್ ಹಳ್ಳೂರ್ ಗಂಭೀರ ಆರೋಪ ಮಾಡಿದ್ದಾರೆ. ಈ ಕುರಿತಂತೆ ಜಿ ನ್ಯೂಸ್ಗೆ ಹೇಳಿಕೆ ನೀಡಿರುವವರು, ಅಲ್ತಾಫ್ ಹಳ್ಳೂರ್ ಈಗಾಗಲೇ ಈ 43 ಜನರ ಮೇಲೂ FIR ದಾಖಲೆ ಮಾಡಿದ್ದಾರೆ. ನಂತರ ದಾಖಲೆ ಮಾಡಿದ ನಂತರ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ದಾಖಲೆಯ ಹಿನ್ನೆಲೆಯಲ್ಲಿ ಏನು ಒಬ್ಬ ರೌಡಿ ಶೀಟರ್ ದೋಂಬೆ, ಗಲಭೆ, ಈ ಅಕ್ರಮ ಸರಾಯಿ, ಮದ್ಯ ಮಾರಾಟದಲ್ಲಿ ತೊಡಗಿರ್ತಾನೆ. ಆದ್ರೆ ಈತನನ್ನ ಹಳೆ ಪ್ರಕರಣದಲ್ಲಿ ಈತನಿಗೆ ಎನ್ಕ್ವೈರಿ ಕರೆಸ್ತಾರೆ, ಅರೆಸ್ಟ್ ಮಾಡ್ತಾರೆ. ಆದ್ರೆ ಈತನ ಒಬ್ಬ ಕರಸೇವಕ ಅಂತ ಹೇಳ್ತಾರೆ ಮತ್ತು ಈತ ಎಲ್ಲೋ ಶ್ರೀರಾಮ ಸೇನೆ ಭಕ್ತ ಅಂತ ಹೇಳಿ ಬಿಜೆಪಿ ಅವರು ಇದನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಿದ್ದಾರೆ ಇವನನ್ನ. ಆದ್ರಿಂದ ಈತ ಯಾವುದೇ ರೀತಿಯ ಕರಸೇವಕನೂ ಅಲ್ಲ, ರಾಮ ಭಕ್ತನೂ ಅಲ್ಲ, ಈತ ಒಬ್ಬ ರೌಡಿ ಶೀಟರ್. ರಾತ್ರೋರಾತ್ರಿ ಈತೊಬ್ಬನನ್ನ ಒಬ್ಬ ರೌಡಿ ಶೀಟರ್ನ ಹೀರೋ ಮಾಡಿದ್ರು ಭಾರತೀಯ ಜನತಾ ಪಕ್ಷರು. ಅದರಿಂದ ಇಲ್ಲಿಯ ಏನು ನಮ್ಮ ನಾಯಕರಂತ ಸಿದ್ದರಾಮಯ್ಯ, DK Shivakumar ಮತ್ತು ಅನೇಕರ ಮೇಲೆ ಗಂಭೀರ ಆರೋಪನ ಭಾರತೀಯ ಜನತಾ ಪಕ್ಷ ಮಾಡ್ತಿದ್ದಾರೆ. ಅಸಂವಿಧಾನಿಕ ಶಬ್ದಗಳನ್ನ ಬಳಸ್ತಿದ್ದಾರೆ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ. ಮತ್ತು ಒಂದೇಳೆ ಏನಾದರೂ ಇವ್ರ ಮೇಲೆ ಕ್ರಮ ತೆಗೆದಿದ್ರೆ ನಾವು ವಿರುದ್ಧ ಪೊಲೀಸರ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನ ಅಲ್ತಾಫ್ ಅವರು ಕೊಟ್ಟಿದ್ದಾರೆ. ಸಿದ್ದರಾಮ ರವರನ್ನ ಸಿದ್ದರಾಮುಲ್ಲಾ ಖಾನ್, ಪ್ರಸಾದ್ ಅಬ್ಬಯ್ಯ ಅವ್ರನ್ನ ಪ್ರಸಾದ್ ಅಬ್ದುಲ್ಲಾ ಮತ್ತು ಇನ್ನಿತರ ಬಗ್ಗೆ ಸಾಕಷ್ಟು ಅವಹೇಳನಕಾರಿಯಾಗಿ ಘೋಷಣೆಯನ್ನ ಕೂಗುವುದು, ಹೇಳಿಕೆಯನ್ನ ನೀಡತಕ್ಕಂಥದ್ದು ಮತ್ತು ಅವ್ರನ್ನ ಭಾವಚಿತ್ರನ ದುರುಪಯೋಗ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ನಾಯಕರು ಮಾಡಿದ್ದಾರೆ ಎಂಬ ಆರೋಪವನ್ನ ಇವತ್ತು ಅಲ್ತಾಫ್ ಅವರು ಹೇಳಿದ್ದಾರೆ.
ಓಕೆ,
ಸಂಪತ್.
Thank you Kalmesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.